ನಮಸ್ಕಾರ. ನಾನು ಇವತ್ತು ಒಂದು ಝೆನ್ ಕಥೆಯನ್ನು ಹೇಳ್ತಾ ಇದ್ದೀನಿ. ಇದರ ತಲೆಬರಹ ಬಹಳ ಗಮನ ಸೆಳೆಯುವ ಹಾಗಿದೆ. ಅದನ್ನು ಮೊದಲಿಗೆ ನಿಮಗೆ ಹೇಳ್ತೀನಿ. ಓದುಗರಿಂದ ಅಥವಾ ಕೇಳುಗರಿಂದ ಉತ್ತರ ಬಯಸುವ ಕಥೆ. ಇದರ ಅರ್ಥ, ಈ ಕಥೆಯನ್ನು ಓದಿದವರು, ಈಗ ಇದನ್ನು ನೋಡುವವರು ಕಥೆಯನ್ನು ಕೇಳಿದ ಮೇಲೆ ಸ್ಪಂದಿಸಲೇಬೇಕಾಗ್ತದೆ. ಆದ್ದರಿಂದ ಇದಕ್ಕೆ ಓದುಗರಿಂದ ಅಥವಾ ಕೇಳುಗರಿಂದ ಉತ್ತರ ಬಯಸುವ ಕಥೆ ಅಂತಲೇ ಇದಕ್ಕೆ ಹೆಸರಿಟ್ಟಿದ್ದಾರೆ. ಇದು ಮೂಲತಃ ಒಂದು ಝೆನ್ ಕಥೆ. ಚೀನಾ ಮತ್ತು ಜಪಾನಿನ ಬೌದ್ಧ ಸಂಪ್ರದಾಯದಲ್ಲಿ ಹೇಳುವಂತಹ ಕಥೆ ಇದು. ಇದನ್ನ ತಮ್ಮ ವಿದ್ಯಾರ್ಥಿಗಳಿಗೆ ಹೇಳಿದವರು ಆರ್ಥರ್ ಡಾಬ್ರಿನ್ ಅನ್ನುವರು. ಇವರು ಹುಟ್ಟಿರೋದು 1943ರಲ್ಲಿ. ಇವರು ಹಾಫ್ಸ್ಟ್ರಾ ವಿಶ್ವವಿದ್ಯಾಲಯದಲ್ಲಿ, ಇದು ಇರೋದು ನ್ಯೂಯಾರ್ಕ್ನ ಹಮ್ಸ್ಟೆಡ್ನಲ್ಲಿ, ಇದೊಂದು ಖಾಸಗಿ ವಿಶ್ವವಿದ್ಯಾಲಯ. ಇದರಲ್ಲಿ ಶ್ರೀ ಆರ್ಥರ್ ಡಾಬ್ರಿನ್ ಅವರು ಖಾಯಂ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಒಂದು ವಿಶೇಷತೆ ಏನು ಅಂತಂದ್ರೆ, ಒಂದು ಸೆಮಿಸ್ಟರ್ ಅಥವಾ ಒಂದು ಕೋರ್ಸಿನ ಕೊನೆಯ ಹಂತದಲ್ಲಿ ತಮ್ಮ ವಿದ್ಯಾರ್ಥಿಗಳು, ಅವರು ಯಾವುದೇ ವಯೋಮಾನದವರು ಆಗಿರ್ಬೋದು, ಅವರಿಗೆ ಒಂದು ಕಥೆಯನ್ನ ಹೇಳುವುದು ಇವರ ಒಂದು ಹವ್ಯಾಸ. ಹೇಳಿಬಿಟ್ಟು ಸುಮ್ಮನೆ ಕೂಡೋದಲ್ಲ, ಆ ಕಥೆಯ ಒಳಗೆ ಇರುವ ಬಹಳ ಆಳವಾದ ಗಾಢವಾದ ಒಳನೋಟಗಳನ್ನು ಹುಡುಕುವಂತೆ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುವುದು. ಆದ್ದರಿಂದ ಅವರು ಸಂಗ್ರಹಿಸಿ ತಮ್ಮ ವಿದ್ಯಾರ್ಥಿಗಳಿಗೆ ಹೇಳಿದ ಕಥೆಯನ್ನು ನಾನು ತಮಗೀಗ ಹೇಳ್ತಾ ಇದ್ದೇನೆ. ಸೊ ನೀವು ಕೂಡ ಕೇಳಿಸ್ಕೊಳ್ಬೇಕು ಮತ್ತು ಕಥೆ ಕೇಳಿಸ್ಕೊಂಡ ಮೇಲೆ ಇದಕ್ಕೆ ಸ್ಪಂದಿಸಬೇಕು, ಇದರ ಮಹತ್ವ ಏನಿರ್ಬೋದು ಅಂತ. ಸರಿ, ಈಗ ಮೊದಲು ಏನು ಕಥೆ ಇದೆ ಅದನ್ನು ನಾವು ಕೇಳಿಸ್ಕೊಳ್ಳೋಣ.
ಒಂದಾನೊಂದು ಕಾಲದಲ್ಲಿ ಒಬ್ಬ ಶಿಷ್ಯ ಇದ್ದ. ತಾನೊಬ್ಬ ಉತ್ತಮ ಮರ ಕಡಿಯುವನಾಗಬೇಕು ಎಂಬ ಬಯಕೆ ಅವನಿಗಿತ್ತು. ಆ ವಿದ್ಯೆಯನ್ನ ಕಲಿಸಲು ಸಮರ್ಥವಾದ ಗುರುವಿಗಾಗಿ ಅವನು ಬಹಳಷ್ಟು ಹುಡುಕಾಟ ನಡೆಸಿದ್ದ. ಮರಗಳನ್ನು ಹತ್ತುವ, ಸವರುವ, ಕತ್ತರಿಸುವ ವಿದ್ಯೆಯಲ್ಲಿ ಬಹಳ ಪಾರಂಗತನಾಗಿದ್ದ ಒಬ್ಬ ಗುರು ಅಂತೂ ಅವನಿಗೆ ಸಿಕ್ಕ. ಈ ಶಿಷ್ಯನಿಗೆ ಮರ ಕಡಿಯುವ ವಿದ್ಯೆಯನ್ನು ಕಲಿಸಲು ಅವನು ಒಪ್ಪಿದ. ಸರಿ, ಒಂದು ದಿನ ಆ ಗುರು ಈ ಶಿಷ್ಯನನ್ನ ಒಂದು ಹಳ್ಳಿಯ ಬಳಿ ಕರೆದುಕೊಂಡು ಹೋದ. ಅಲ್ಲಿ ಒಂದು ಎತ್ತರದ ಮರವನ್ನ ತೋರಿಸಿ ಮರವನ್ನ ಹತ್ತಲು ಹೇಳಿದ. ಈ ಗುರು ಹೇಗೆ ಕಲಿಸ್ತಿರಬಹುದು ಎನ್ನುವುದನ್ನು ನೋಡಲು ತುಂಬಾ ಕುತೂಹಲದಿಂದ ಆ ಹಳ್ಳಿಯ ಜನಗಳು ಕೂಡ ಅಲ್ಲಿ ಬಂದಿದ್ದರು. ಗುರುವಿನ ಹತ್ತಿರವೇ ನಿಂತ್ಕೊಂಡಿದ್ರು. ಸರಿ, ಶಿಷ್ಯ ಗುರುವಿನ ಸೂಚನೆಗೆ ಅನುಗುಣವಾಗಿ ಮರ ಹತ್ತೋದಕ್ಕೆ ಶುರು ಮಾಡಿದ. ಅಲ್ಲಲ್ಲಿ ಟೊಂಗೆಗಳನ್ನ ಸವರುತ್ತಾ, ರೆಂಬೆಗಳನ್ನ ಕತ್ತರಿಸುತ್ತಾ ನಿಧಾನವಾಗಿ ಮೇಲೆ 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 ಏರ್ತಾ ಹೋದ. ಆಗ ಗುರು ಒಂದು ಮಾತಾಡದೆ ಮೌನವಾಗಿ ನಿಂತಿದ್ದ. ಶಿಷ್ಯ ಮರದ ತುದಿಯನ್ನು ತಲುಪಿ ಸವರಿದ. ಗುರುವಿನ ಸೂಚನೆಗಾಗಿ ಕಾಯ್ತಾ ಅಲ್ಲೇ ಸ್ವಲ್ಪ ಹೊತ್ತು ಇದ್ದ. ಆದರೆ ಗುರು ಏನೂ ಹೇಳಲಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದ. ಸರಿ, ಶಿಷ್ಯ ಮರ ಇಳಿಯೋದಕ್ಕೆ ಆರಂಭಿಸಿದ. ಇಳಿಯುವಾಗಲೂ ಅಲ್ಲಲ್ಲಿ ಅಡ್ಡ ಬಂದ ಕೆಲವು ರಂಬೆ ಕೊಂಬೆಗಳನ್ನು ಕತ್ತರಿಸ್ತಾ ಸವರುತ್ತಾ ಬರ್ತಿದ್ದ. ಆಗ್ಲೂ ಕೂಡ ಗುರು ಸುಮ್ಮನೆ ಇದ್ದ. ಶಿಷ್ಯನು ಭೂಮಿಗೆ ತುಂಬಾ ಹತ್ತಿರದ ಕೊಂಬೆಯನ್ನು ತಲುಪಿದಾಗ, ಇನ್ನೇನು ನೆಲ ತಲುಪಬೇಕು ಅನ್ನುವಷ್ಟು ಹತ್ತಿರ, ನೆಲದ ಹತ್ತಿರ ಬಂದಾಗ, ಏ ಹುಷಾರ್ ಕಣೋ ಎಂದು ಗುರು ಕೂಗಿದ. ಜನಗಳಿಗೆ ದಿಗಿಲು, ದೊಡ್ಡ ಕುತೂಹಲ ಹುಟ್ಟಿತು. ಅಲ್ಲ, ಶಿಷ್ಯನು ಕಷ್ಟಪಟ್ಟು ಮರ ಏರುವಾಗ ಮತ್ತು ಇಳಿಯುವಾಗಲೂ ಸುಮ್ಮನಿದ್ದ ಗುರು ಭೂಮಿಗೆ ಬಹಳ ಹತ್ತಿರ ಬಂದಾಗ ಹುಷಾರ್ ಕಣೋ ಎಂದು ಕೂಗಿದ. ಯಾಕೆ, ಏನು ಕಾರಣ ಇದ್ದಿರಬಹುದು ಎನ್ನುವುದನ್ನು ಆ ಜನಗಳು ತಿಳಿಯಲು ಬಯಸಿದರು.
ಈಗ ನೀವು ಹೇಳಿ, ನಾನು ಕೇಳುಗರಾದ ತಮ್ಮಿಂದ ಬಯಸ್ತಾ ಇದ್ದೇನೆ, ಗುರು ಯಾಕೆ ಹೀಗೆ ಮಾಡಿದ? ದಯವಿಟ್ಟು ಸ್ಪಂದಿಸಿ. ನಮಸ್ಕಾರ.